Hi friends, welcome to my channel. ನಾನು ನಿಮ್ಮ ಚೇತನ ಗುರುರಾಜ್. ಇಲ್ಲಿ agnihotra ಕ್ಕೆ ರೆಡಿ ಮಾಡ್ಕೊತಾ ಇದ್ರು. ತುಂಬಾ ಚೆನ್ನಾಗಿ ಅನಿಸುತ್ತೆ ಇದೆಲ್ಲ. ಅಂದರೆ ಯೋಗದಿಂದ ಇದನ್ನು ಪ್ರೋಗ್ರಾಮ್ನ ಏರ್ಪಡಿಸಿದ್ರು. ಅಕ್ಕ ಬನ್ನಿ ಇವತ್ತು ತುಂಬ ಚೆನ್ನಾಗಿರುತ್ತೆ, ಮತ್ತು ಅಮೃತ ಭೋಜನ ಕೂಡ ಕಾರ್ಯಕ್ರಮ ಇದೆ, ಬನ್ನಿ ನೋಡಿ ಒಂದ್ಸಲಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಮನೇಲಿ ಫ್ರೀ ಆಗಿದ್ವಿ, ನಾನು ಅಕ್ಕ ಎಲ್ಲರೂ ಮಕ್ಕಳೆಲ್ಲ ಹೋದ್ವಿ. ತುಂಬಾ ಚೆನ್ನಾಗಿ ಅನಿಸ್ತು ನನಗಂತೂ. ಇಲ್ಲೆಲ್ಲ agnihotra ಕ್ಕೆ ಮತ್ತು pooje ಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಇನ್ನೂ ಟೈಮ್ ಆಗಬೇಕಿತ್ತು, ಹಾಗಾಗಿ ಎಲ್ಲನೂ ಕೂಡ ರೆಡಿ ಮಾಡ್ಕೋತಿದ್ರು ಎಲ್ಲ ಬರೋಕ್ಕಿಂತ ಮುಂಚೆ. ಇಲ್ಲಿಗೆ ಬಂದಮೇಲೆ ಅಂತೂ ತುಂಬಾ ಖುಷಿ ಆಯಿತು. ಮತ್ತು ಎಲ್ಲ ವಯಸ್ಸಿನವರು ಇದ್ದರು, ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಮತ್ತು ಜೆಂಟ್ಸು ಲೇಡೀಸ್ ಎಲ್ಲರೂ ಇದ್ದರು. ತುಂಬಾ ಖುಷಿ ಆಯಿತು ಅವ್ರನ್ನೆಲ್ಲ ನೋಡಿ. ಅವರೆಲ್ಲ ತುಂಬ ದಿನಗಳಿಂದ ಯೋಗ ಎಲ್ಲ ಮಾಡ್ತಾಯಿದ್ದಾರೆ. ಅವ್ರು ನೋಡಿದ್ರೆ ಖುಷಿ ಆಗುತ್ತೆ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ. ಮತ್ತು ಅಷ್ಟೇ ಪಾಸಿಟಿವ್ ಆಗು ಇದ್ದರು. ನಾನು ಅವ್ರು ನೋಡಿದ ತಕ್ಷಣ ಮಾತಾಡಬೇಕಾದ್ರು ಅಷ್ಟೇ ಅಷ್ಟೇ ಪಾಸಿಟಿವ್ ಆಗಿ ಮಾತಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು. ಮನೇಲೂ ಕೂಡ agnihotra ಅಕ್ಕ ಮಾಡ್ತಾರೆ. ಇದರಿಂದ ಏನೇನು ಯೂಸು, ಏನೇನು ಲಾಭಗಳಿದೆ, ನಮಗೆ ಏನಕ್ಕೋಸ್ಕರ ಮಾಡಬೇಕು, ಆರೋಗ್ಯಕ್ಕೆ ಏನಿದೆ, ಮನೆಗಳಿಗೆ ಮಕ್ಕಳಿಗೆ ಏನೇನಿದೆ ಯೂಸಸ್ ಅಂತ ನಾನು ನಿಮಗೆ ತಿಳಿಸ್ಕೊಂಡು ಹೋಗ್ತೀನಿ. ಮತ್ತು ಯಾವಾಗ ಮಾಡಬೇಕು ಅನ್ನೋದು ನಿಮಗೆ ಹೇಳ್ತಾ ಹೋಗ್ತೀನಿ. ಮತ್ತು ಸುಮಾರು ವೀಡಿಯೋಸ್ನ ಇದನ್ನು ರ್ಯಾಂಡಮಾಗಿ ಹಾಗೆ ಹಾಕಿದ್ದೀನಿ. ಮತ್ತು ಅವರೆಲ್ಲ ಹಾಡು ಹೇಳ್ತಾಯಿದ್ರು, ಭಜನೆ ಹೇಳ್ತಿದ್ರು, ಅದು ಕೂಡ ಹಾಗೆ ಹಾಕಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ತುಂಬಾ ಖುಷಿಯಾಗುತ್ತೆ ಎಲ್ಲರನ್ನೂ ನೋಡಿ. ನಾನು ಅಲ್ಲಿ ಬಂದು ಒಂಥರ ಒಂದು ಕಲಿತೆ, ಜೀವನದಲ್ಲಿ ನಾವು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಮತ್ತು ಹಿಂದೆ ಹಳೇದು ಹೊಸದು ಮುಂದೆ ಆಗೋದನ್ನ ನಾವು ಯೋಚನೆ ಮಾಡೋದು ಬಿಟ್ಬಿಟ್ಟು ಆಗಿನ ದಿನ ಆಗಿನ ಟೈಮ್ನ ನಾವು ಎಂಜಾಯ್ ಮಾಡಬೇಕು ಅನ್ನೋದೊಂದು ಕಲಿತೆ. ಬನ್ನಿ, ಏನೇನು ಯೂಸ್ is ಇದರಿಂದ, ಯಾವಾಗ ಮಾಡಬೇಕು ಇದನ್ನು ಅಂತ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ. agnihotra ನ ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಸಮಯದಲ್ಲಿ ಮಾಡಬೇಕು, ಸರಿಯಾಗಿ ಸಮಯದಲ್ಲಿ ಮಾಡಬೇಕು. ಕೇವಲ ಬರೀ ಹದಿನೈದು ನಿಮಿಷದಲ್ಲಿ ಮಾತ್ರ ಈ ಯೋಗ ಅಂದರೆ ಹೋಮವನ್ನು ಮಾಡ್ಬೋದು ಅಷ್ಟೇ. ಅಂದರೆ ಒಂದು ನಿಮಗೆ ಸಿಗೋದು ಒಂದು ಹದಿನೈದು ನಿಮಿಷ ಟೈಮಲ್ಲಿ ನೀವು ಇದನ್ನು ಮಾಡ್ಬೋದು. ಆಮೇಲೆ ಮನೇಲಿ ಯಾರು ಬೇಕಾದರೂ ಕೂಡ ಈ ಹೋಮವನ್ನು ಮಾಡ್ಬೋದು. ಇದನ್ನು ಪ್ರಯೋಗಶಾಲೆಯರು ರೋಗಿಗಳಿಗೆ ಅಂದರೆ ವಯಸ್ಸು ಹುಷಾರಿಲ್ದಿರೋರಿಗೆ ಇದನ್ನು ಪ್ರಯೋಗ ಮಾಡಿದ್ರು. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಗುಣ ಗುಣಪಡಿಸುತ್ತೆ ರೋಗಗಳು ಅನ್ನೋದೊಂದು ತಿಳಿದ್ರು. ಹಾಗಾಗಿ ಇದು ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ ಈ ಹೋಮದಿಂದ. ಮತ್ತು ಮಾನಸಿಕ ಶಾಂತಿ ಉಂಟು ಮಾಡುತ್ತೆ, ಮನಸ್ಸನ್ನು ತುಂಬ ಶಾಂತವಾಗಿ ಮಾಡುತ್ತೆ. ಮತ್ತು ಒತ್ತಡವನ್ನು ನಿವಾರಣೆ ಮಾಡುತ್ತೆ. ಹೋಮದಿಂದ ನರಮಂಡಲವು ಹೊಸ ಚೈತನ್ಯವನ್ನು ಪಡೆಯುತ್ತದೆ. ದೇಹ ಮತ್ತು ಮನಸ್ಸು ಲವಲವಿಕೆಯಿಂದ ಇರುತ್ತೆ. ಯಾವಾಗಲೂ ನಾವು ಖುಷಿ ಖುಷಿಯಾಗಿ ಇರ್ಬೋದು ಈ ಹೋಮದಿಂದ. ಈ ಸ್ಮೆಲ್ಲಿಂದ ಕೂಡ ಅಷ್ಟೇ, ಹೊಗೆಯಿಂದ ನಮಗೆ ತುಂಬಾ ಲಾಭಗಳಿದೆ. ಮತ್ತು ನಮಗೆ ಪರಿಸರ ಮಾಲಿನ್ಯವು ಕೂಡ ಕಡಿಮೆ ಮಾಡುತ್ತದೆ. ಸಕಾರಾತ್ಮಕ ಭಾವನೆಯನ್ನು ಹೆಚ್ಚಿಸುತ್ತೆ. ನಮ್ಮಲ್ಲಿರೋ ನೆಗೆಟಿವಿಟಿ ತೆಗ್ದು ಪಾಸಿಟಿವ್ನ ನಮ್ಗೆ ಯಾವಾಗ್ಲೂ ವೈಬ್ಸ್ನ ಕೊಡುತ್ತೆ. ಇದರಿಂದ ತುಂಬಾ ಯೂಸಸ್ ಇದೆ. ನಿಮಗೆ ಏನೇ ಆಗಿರೋ ಅಷ್ಟೇ ಸುತ್ತಮುತ್ತ ಈ ಹೊಗೆಯಿಂದ ಕಣ್ಣುರಿಯಲ್ಲ. ಮತ್ತು ಬೇರೆ ನೀವು ಹೋಮ ಎಲ್ಲ ಹೋದರೆ ಕಣ್ಣು ಉರಿಯೋದು, ಕೆಮ್ಮು ಬರೋದೆಲ್ಲ ಆಗುತ್ತೆ. ಬಟ್ ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಬಟ್ ಏನು ಕೆಮ್ಮು ಬರಲ್ಲ. ಮತ್ತು ಆ ಹೋಮ್ ಹೋಮ ಅಂದರೆ ಹೋಮ ಹೊಗೆಯಿಂದ ನಮಗೆ ಕಣ್ಣುರಿ ಕಣ್ಣುರಿ ಆ ಥರ ಎಲ್ಲ ಏನೂ ಸಮಸ್ಯೆ ಆಗಿಲ್ಲ.
ಇದಂ ನಮಃ. ಓಂ ಬೃಹಸ್ಪತಾಯ ವಿದ್ಮಹೇ ದಿವ್ಯದೇಹಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಸ್ವಾಹಾ. ಓಂ ಶುಕ್ರಗ್ರಹದೇವಾಯ ಇದಂ ನಮಃ. ಓಂ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್ ಸ್ವಾಹಾ. ಓಂ ಶನೈಶ್ಚರಗ್ರಹದೇವಾಯ ಇದಂ ನಮಃ. ಓಂ ನಾಗಧ್ವಜಾಯ ವಿದ್ಮಹೇ ಪದ್ಮಹಸ್ತಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್ ಸ್ವಾಹಾ. ಓಂ ರಾಹುಗ್ರಹದೇವಾಯ ಇದಂ ನಮಃ. ಓಂ ಬಲಹಸ್ತಾಯ ವಿದ್ಮಹೇ ಅಮೃತೇಶಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತ್ ಸ್ವಾಹಾ. ಓಂ ಕೇತುಗ್ರಹದೇವಾಯ ಇದಂ ನಮಃ. ಓಂ ತತ್ಪಾರಕಾಯ ವಿದ್ಮಹೇ ನವಗ್ರಹಾಯ ಧೀಮಹಿ ತನ್ನೋ ಭವ ಪ್ರಚೋದಯಾತ್ ಸ್ವಾಹಾ. ಓಂ ನವಗ್ರಹದೇವಾಯ ಇದಂ ನಮಃ. ಓಂ ವಾಸುದೇವಾಯ ವಿದ್ಮಹೇ ವೈದ್ಯರಾಜಾಯ ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯಾತ್.
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ಕೈ ತುಂಬ ಬಳೆಗಳು ಅಮ್ಮ ನಮ್ಮಮ್ಮ,
ಕೈ ತುಂಬ ಬಳೆಗಳು ಅಮ್ಮ ನಮ್ಮಮ್ಮ,
ಕಣ್ತುಂಬ ಕರುಣೆಯೇ ಅಮ್ಮ ನಮ್ಮಮ್ಮ,
ಕಣ್ತುಂಬ ಕರುಣೆಯೇ ಅಮ್ಮ ನಮ್ಮಮ್ಮ.
ಹಣೆಯಲ್ಲಿ ಕುಂಕುಮ ಅಮ್ಮ ನಮ್ಮಮ್ಮ,
ಹಣೆಯಲ್ಲಿ ಕುಂಕುಮ ಅಮ್ಮ ನಮ್ಮಮ್ಮ,
ಕೆನ್ನೆ ತುಂಬ ಅರಿಶಿನ ಅಮ್ಮ ನಮ್ಮಮ್ಮ,
ಕೆನ್ನೆ ತುಂಬ ಅರಿಶಿಣ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ತುಟಿಯಲ್ಲಿ ಕಿರುನಗೆ ಅಮ್ಮ ನಮ್ಮಮ್ಮ,
ತುಟಿಯಲ್ಲಿ ಕಿರುನಗೆ ಅಮ್ಮ ನಮ್ಮಮ್ಮ,
ಕಾಲ್ ತುಂಬ ಗೆಜ್ಜೆಯು ಅಮ್ಮ ನಮ್ಮಮ್ಮ,
ತುಂಬ ಗೆಜ್ಜೆಯು ಅಮ್ಮ
ಅಮದಾದ ಮುಖದವಳು ಅಮ್ಮ ನಮ್ಮಮ್ಮ.
ಕಮಲ
ಮುದ್ದಾದ ಮುಖದವಳು
ಅಮ್ಮ ನಮ್ಮಮ್ಮ.
ಕೈ ಹಿಡಿದು ನಡೆಸುವಳು ಅಮ್ಮ ನಮ್ಮಮ್ಮ.
ಕೈ ಹಿಡಿದು ನಡೆಸುವಳು ಅಮ್ಮ ನಮ್ಮಮ್ಮ.
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ಅಮ್ಮ ಅರಿವು.
ಆ, ಅಮೃತ ಭೋಜನ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು. ನಾನು ಆಕ್ಚುಲಿ ಏನು ರೆಡಿಯಾಗಿ ಬಂದಿಲ್ಲ ನನಗೆ ಸಡನ್. ಈಗ ಅಮೃತ ಭೋಜನ ಅಂತ, ಅಮೃತ ಅಂದ್ರೆ ನಾವು ತಿನ್ನುವಂತಹ ಪದಾರ್ಥಗಳು ಯಾವ ತರ ಇರ್ಬೇಕು ಅಂದ್ರೆ ಅದು ಅಮೃತ ತರ ಇರ್ಬೇಕು. ಅಂದ್ರೆ ಅಮೃತ ತರ ಅಂದ್ರೆ ನಾವು ತಿಂದಿದ್ದು ಅಷ್ಟು ಅಮೃತದ ಸ್ವಾದವಾಗಿರ್ಬೇಕು, ಆಮೇಲೆ ದೇಹಕ್ಕೆ ಹಿತವಾಗಿ ಇರ್ಬೇಕು. ಇವಾಗ ಅಮೃತ ನಮ್ಮ ಆಹಾರ ಪದ್ಧತಿ ಹೇಗಿದೆಯಪ್ಪ, ನಮ್ಮ ಆಹಾರ ಪದ್ಧತಿಯನ್ನ ಒಂದ್ಸರಿ ನೋಡ್ಕೊಂಡ್ ಬರೋಣ ಅಂದ್ರೆ, ನಾವು ತಿನ್ನುವಂತ ಆಹಾರಗಳು ನಮ್ಮಲ್ಲಿ ನಮ್ಮ ಮೂರು ತರದ ಗುಣಗಳನ್ನ ನಮ್ಗೆ ಬಿಂಬಿಸುತ್ತೆ.
ದೇವ್ರ ತಗಿ
ಒಂದು ಸಾತ್ವಿಕ ಗುಣ, ಇನ್ನೊಂದು ರಜಸ್ ಗುಣ, ಇನ್ನೊಂದು ತಾಮಸಿಕ ಗುಣ.
ತಂದ
ಈ ಮೂರು ನಮ್ಮಲ್ಲಿ ಗುಣಗಳಿವೆ. ಅದಕ್ಕೆ ಸರಿಯಾಗಿ ನಾವು ಯಾವ್ಯಾವ ಆಹಾರವನ್ನ ತಗೋತೀವೋ ಆ ಆಹಾರದ ಮೇಲೆ ನಮ್ಮ ಗುಣಗಳು ಕೂಡ ಅವಲಂಬಿಸಿರುತ್ತೆ. ಉಪ್ಪು ಹುಳಿ ಖಾರ ಕಡಿಮೆ ಇರುವಂತ ಒಂದು ಒಳ್ಳೆ ರೀತಿಯ ಸಾತ್ವಿಕವಾದಂತ ಆಹಾರವನ್ನ ತಗೊಂಡಾಗ ಆ ವ್ಯಕ್ತಿ ಸಾತ್ವಿಕ ಗುಣವನ್ನೇ ಹೊಲ್ತಾನೆ, ಆ ಪಡ್ಕೊಳ್ತಾನೆ.
ಹೋಯ್ತು ಲಂಗ, ಲಂಗ ಹೋಯ್ತು, ಕೊಳೆಯಾಗಿ ಹೋಯ್ತು. ಸೊಳ್ಳೆ ಸೊಳ್ಳೆ
ಹಾಗೇನೆ ನಾವು ರಜಸ್ ಅಂತಂದ್ರೆ ಏನು, ಸಾತ್ವಿಕ ಅಂದ್ರೆ ಸೌಮ್ಯವಾದಂತ ಒಂದು ಉತ್ತಮವಾದ ಗುಣ. ಇನ್ನು ನೆಕ್ಸ್ಟ್ ರಜಸ್. ರಜಸ್ ಅಂತಂದ್ರೆ ಎಲ್ಲಾದ್ರಲ್ಲೂ ಅತಿಯಾಗಿ ಆಸಕ್ತಿಯನ್ನು ಹೊಂದೋದು, ಯಾವ ಕೆಲಸವನ್ನು ಮಾಡದೆ ಅದು ಇದು ರಜಸ್. ತುಂಬಾ ಉತ್ಸಾಹ ಇರುತ್ತೆ, ಬಟ್ ಮತ್ತೆ ಆಮೇಲೆ ಸಡನ್ ಆಗಿ ಡ್ರಾಪ್ ಆಗೋದು, ಏನು ಮಾಡೋದಕ್ಕೂ ಆಗೋದಿಲ್ಲ. ಈಗ ನಾವು ಹೆಚ್ಚು ಉಪ್ಪು ಹುಳಿ ಖಾರಗಳನ್ನ ಬಳಸ್ಕೊಂಡು ಆಹಾರ ಅಥವಾ ತೀರಾ ಒಂದು ನಾನ್ ವೆಜ್ ಇರ್ಬೋದು, ಈ ತರ ಪದಾರ್ಥಗಳನ್ನ ಜಾಸ್ತಿ ಬಳಸೋದ್ರಿಂದ ಏನಾಗುತ್ತೆ, ನಮ್ಮಲ್ಲಿ ರಜಸ್ ಗುಣಗಳು ಬರುತ್ತೆ. ಹಾಗಾಗಿ ನಮ್ಮ ಆಹಾರ ಪದಾರ್ಥದಲ್ಲಿ ಆದಷ್ಟು ಮಟ್ಟಿಗೆ ನಾವು ಸಾತ್ವಿಕ ಪದಾರ್ಥವನ್ನೇ ತಿನ್ಬೇಕು. ಆಮೇಲೆ ಅತಿ ಹೆಚ್ಚಾಗಿ ಆಹಾರವನ್ನ ತಿಂತಾನೆ ಇರ್ತೀವಲ್ವಾ, ಅದರಿಂದ ನಮ್ಗೆ ಏನಾಗುತ್ತೆ, ತಾಮಸಿಕ ಗುಣ ಬರುತ್ತೆ. ತಾಮಸಿಕ ಗುಣ ಅಂದ್ರೆ ಆಲಸ್ಯ. ನಮ್ಗೆ ಯಾವಾಗ್ಲೂ ನಿದ್ರೆ ಬರೋದು, ಮಲ್ಕೊಂಡೇ ಇರೋಣ, ಎದ್ದೇಳೋದ್ ಬೇಡ, ಅಯ್ಯೋ ಇನ್ಯಾರು ಮಾಡ್ತಾರೆ, ಇವತ್ ಮಾಡೋ ಕೆಲಸ ನಾಳೆ ಮಾಡೋಣ, ನಾಳೆ ಮಾಡೋ ಮತ್ತೆ ಮಾಡಿದ್ರಾಯ್ತು, ಈ ತರ ಒಂದು ಸೋಮಾರಿತನ ಏನ್ ಬರುತ್ತೋ ಅದು ತಾಮಸಿಕ. ಈಗ ನಮ್ಗೆ ಆಹಾರ ಪದ್ಧತಿಯಲ್ಲಿ ಹೇಳ್ತಾರೆ ಆ ಪಿತ್ತ ಬುಕ್ಕು, ಮಿತ್ತು ಬುಕ್ಕು, ಋತು ಬುಕ್ಕು ಮತ್ತೆ ಋತು ಬುಕ್ಕು ಅಂತ ಹೇಳ್ತಾರೆ.
ಬಿಟ್ಟು ಲತಮ್ಮನ್ ಕೂಗು, ಲತಮ್ಮನ್ ಕೂಗು, ಲತಮ್ಮನ್. ನಿಮ್ಮಮ್ಮ ಕೂಗ್ತದೇನು?
ನಾವು ಏನು ಆಹಾರವನ್ನ ತಗೋತೀವೋ ಆ ಆಹಾರವು ಹಿತವಾಗಿರಬೇಕು.
ಟೈಮ್ ಆಗಿ ಎಷ್ಟು ಗಂಟೆ ಟೈಮ್ ನೋಡು.
ನಾವು ನಮ್ಮ ದೇಹಕ್ಕೆ ನಾವು ತಗೊಳ್ಳುವ ಆಹಾರ ನಮ್ಗೆ ಖುಷಿ ಕೊಡುವಾಗಿರ್ಬೇಕಲ್ವಾ, ಹಿತವಾಗಿರ್ಬೇಕು.
ಸ್ಕೂಟ್ರಲ್ಲಿ ಹೋಗ್ಬೇಕು.
ನಾವು ಹಿತವಾದ ಆಹಾರ ಯಾವ್ದು ಇಷ್ಟ ಇಲ್ಲದೆ ಫೋರ್ಸ್ಫುಲ್ ಆಗಿ ಏನು ತಿನ್ಬಾರ್ದು.
ಹಾ, ಅಯ್ಯೋ, ಎಂಟು ಗಂಟೆಗೆ ಹೋಗ್ಬೇಕಲ್ವಾ? ಇನ್ನೂ ಒಂದು ಹದಿನೈದು.
ನಾವು ತಿನ್ನುವಂತ ಆಹಾರ ಹಿತವಾಗಿ ನಾವು ತಿನ್ಬೇಕು. ಇನ್ನು ಅಂದ್ರೆ ಅರ್ಧ ಫಿಫ್ಟಿ ಪರ್ಸೆಂಟ್ ಆಹಾರ ಘನ ಪದಾರ್ಥ ಇರ್ಬೇಕು, ಇನ್ನು ಉಳಿದಂತ ಇಪ್ಪತ್ತೈದು ಭಾಗ ದ್ರವ ಆಹಾರ ಇರ್ಬೇಕು, ಇನ್ನು ಇಪ್ಪತ್ತೈದು ಭಾಗ ಗಾಳಿಗೆ ಬಿಡ್ಬೇಕು. ಫಿಫ್ಟಿ ಟ್ವೆಂಟಿ ಫೈವ್ ಟ್ವೆಂಟಿ ಐವತ್ತು ಇಪ್ಪತ್ತೈದು ಇಪ್ಪತ್ತೈದು. ನಾವು ತಿನ್ನುವಂತಹ ಅರ್ಧ ಭಾಗ ಘನ ಆಹಾರ ಇರ್ಬೇಕು, ಇನ್ನು ಕಾಲು ಭಾಗ ದ್ರವ ಆಹಾರ ಇರ್ಬೇಕು, ಮತ್ತೆ ಕಾಲು ಭಾಗ ಏನಾಗಿರ್ಬೇಕು, ಗಾಳಿ ಇರ್ಬೇಕು. ಇದು ಬಿಡ್ಬೇಕು. ನಾವೇನ್ ಮಾಡ್ತೀವಿ ಇಲ್ಲಿ, ನಾವೆಲ್ಲರೂ ತಿನ್ನೋದು ಹೇಗಿರುತ್ತೆ ಇವಾಗ?
ನೈಂಟಿ ಪರ್ಸೆಂಟ್ ತಿನ್ಬಿಡ್ತೀವಲ್ವ. ಆಹಾರ ಮಿತವಾಗಿದ್ರೆ ಒಳ್ಳೇದು. ಇದನ್ನ ಮಿತುಬುಕ್ಕು ಅಂತ ಹೇಳ್ತಾರೆ. ಆಮೇಲೆ ಋತುಬುಕ್ಕು ಅಂತ. ಋತುಬುಕ್ ಅಂತಂದ್ರೆ ಆಯಾಯ ಋತುಗಳಿಗೆ ಅನುಗುಣವಾಗಿ ಆಹಾರವನ್ನ ನಾವು ಸೇವನೆ ಮಾಡ್ಬೇಕು. ಇವಾಗ ಯಾವ್ಯಾವ ಋತುವಿನಲ್ಲಿ ಏನೇನು ಪದ ಆಹಾರಗಳು ಸಿಗುತ್ತೋ, ಈಗ ಈ ಸೀಸನ್ ಅಲ್ಲಿ ಏನಾಗ್ಬಿಟ್ಟಿದಪ್ಪ ಅಂದ್ರೆ ಎಲ್ಲಾ ಸೀಸನ್ ಅಲ್ಲೂ ಎಲ್ಲಾ ತರಹದ ಹಣ್ಣುಗಳು ಸಿಗುತ್ತೆ, ಎಲ್ಲ ಪದಾರ್ಥಗಳು ತಿನ್ನು ಸಿಗತ್ತಲ್ವ. ಇವಾಗ ಏನ್ ಬೇಕಾದ್ರೂ ಸಿಗುತ್ತಲ್ವಾ, ಆ ತರ ಹಣ್ಣ ತಗೊಳ್ಳೋದು ಒಳ್ಳೇದು. ನಾವು ಏನ್ ಮಾಡ್ಬೇಕು ಅಂದ್ರೆ ಆ ಋತುಗಳಿಗೆ ಈಗ ನಮ್ಗೆ ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು ಇದು ನಮ್ಗೆ ಸಾಕಷ್ಟು ಸಿಗುತ್ತೆ ಈ ಸೀಸನ್ ಅಲ್ಲಿ. ಕರ್ಬೂಜ ಹಣ್ಣು ಅದಕ್ಕೆ ಸರಿಯಾಗಿ ಭಗವಾನ್ ನಮ್ಗೆ ಪ್ರಕೃತಿ ಸೃಷ್ಟಿಯಾಗಿರುತ್ತೆ. ನಮ್ಗೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಆಹಾರ ತಿನ್ಬೇಕು ಅನ್ನೋದು ನಮ್ಮ ದೇಹದ ಅನುಗುಣವಾಗಿ ಆ ದೇವರೇ ಸೃಷ್ಟಿ ಮಾಡಿರ್ತಾನೆ, ಪ್ರಕೃತಿಯೇ ಸೃಷ್ಟಿ ಆಗಿರುತ್ತೆ. ಈ ಕಾಲದಲ್ಲಿ ನಮ್ಗೆ ಮಾವಿನಕಾಯಿ ತಿಂದ್ರೆ ಒಳ್ಳೇದು. ಈಗ ಮಾವಿನಕಾಯಿ ಬರುವಂತ ಸೀಸನ್ ಅಲ್ವಾ. ಆಮೇಲೆ ಯಾಕೆ ಈಗ ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು ಯಾಕೆ ಅಂದ್ರೆ ಬೇಸಿಗೆ ಅಲ್ವಾ ಇವಾಗ. ಈ ಸೆಕೆಗಾಲದಲ್ಲಿ ಕರ್ಬೂಜ ಹಣ್ಣು ಅಂತೂ ತುಂಬಾ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಇದು ಹೀಟನ್ನು ಹೀರ್ಕೊಳ್ಳುತ್ತೆ. ನಮ್ಮ ದೇಹಕ್ಕೆ ಉಷ್ಣತೆ ಹೆಚ್ಚಾದಾಗ ತುಂಬಾ ತಂಪಾಗಿ ಮಾಡುವಂಥದ್ದು ಒಂದು ಕರ್ಬೂಜ ಅಥವಾ ಕಲ್ಲಂಗಡಿ ಹಣ್ಣಲ್ಲಿ ನೀರಿನ ಪದಾರ್ಥ ಜಾಸ್ತಿ ಇರುತ್ತಲ್ವ. ಹಾಗಾಗಿ ಆ ಸಂದರ್ಭಕ್ಕೆ ಅನುಗುಣವಾಗಿ ಆಹಾರವನ್ನು ಸೇವನೆ ಮಾಡಬೇಕು. ಇನ್ನು ನಾವು ಸಂಕ್ರಾಂತಿ ಸಂದರ್ಭದಲ್ಲಿ ಏನ್ ಮಾಡ್ತೀವಿ, ಆ ಎಳ್ಳು ಏನೋ ತಿಂತೀವಿ. ಯಾಕೆ ಅಂತಂದ್ರೆ ಅವಾಗ ತುಂಬಾ ಚಳಿ ಇರುತ್ತೆ. ಆ ಎಳ್ಳು ಪದಾರ್ಥ ತಿಂದಾಗ ಏನಾಗುತ್ತೆ, ಹೀಟ್ ಆಗುತ್ತೆ. ಹೀಟ್ ಕೆಲವ್ರಿಗೆ ಜಾಸ್ತಿ ಆಗುತ್ತೆ. ಅದಕ್ಕೆ ಏನ್ ಮಾಡ್ತೀವಿ ನಾವು, ಬೆಲ್ಲವನ್ನ ಸೇರಿಸ್ತಾರೆ. ಅವಾಗ ಅದು ತಂಪು ಕೊಡುತ್ತೆ, ಅಲ್ಲಿಗೆ ನಮ್ಗೆ ಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಆ ಪ್ರಕೃತಿಗೆ ಸರಿಯಾಗಿ ಯಾವ್ಯಾವ ಸಂದರ್ಭದಲ್ಲಿ ಮೊದ್ಲೆಲ್ಲ ಏನಿತ್ತು, ಈಗ ಋತುಮಾನಕ್ಕೆ ಅನುಗುಣವಾಗಿ ಯಾವ್ಯಾವ ಋತುಗಳಿಗೆ ಏನ್ ಬೇಕೋ ಆ ಪದಾರ್ಥ ಹಣ್ಣುಗಳು ಸಿಗ್ತಾ ಇತ್ತು. ಇವಾಗ ಏನಾಗಿದಪ್ಪ ಅಂದ್ರೆ ಎಲ್ಲ ಸಂದರ್ಭದಲ್ಲಿ ಎಲ್ಲ ಹಣ್ಣು ಸಿಗೋದ್ರಿಂದ ಆ ಹಣ್ಣನ್ನ ತಿನ್ನೋದ್ರಿಂದ ಅಥವಾ ಪದಾರ್ಥ ಯಾವುದೇ ಆಹಾರ ಪದಾರ್ಥವು ನಮ್ಗೆ ಅಷ್ಟೊಂದು ನಮ್ಮ ಆರೋಗ್ಯಕ್ಕೆ ಒಳ್ಳೆ.
ಇವೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಅವ್ರು ಹೇಳಿದ್ದೆಲ್ಲ ನೀವು ಅಳವಡಿಸ್ಕೋತೀರ ಅಂತ ನಾನು ಭಾವಿಸ್ತೀನಿ. ನೋಡಿ, ಎಲ್ಲರ ಮನೇಲೂ ಇಲ್ಲಿ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಇರ್ಬೋದು, ಮತ್ತು ಕಾಳುಗಳು, ಮೊಳಕೆ ಕಾಳು ಎಲ್ಲನೂ ತಂದಿದ್ರು. ತುಂಬಾ ಚೆನ್ನಾಗಿತ್ತು. ಈ ಹೋಮ ನೀವು ಮಾಡ್ಬೋದು ಮನೇಲಿ, ಏನೂ ಬೇಕಿಲ್ಲ. ಬರೀ ತಾಮ್ರದ ಹೋಮಕುಂಡ ಮತ್ತು ಬೆರಣಿ, ಕೆಂಪು ಅಕ್ಕಿ ಮತ್ತು ಹಸುವಿನ ತುಪ್ಪ ಇಷ್ಟಿದ್ರೆ ಸಾಕು. ಮನೇಲಿ ನೀವು ಸಾಂಬ್ರಾಣಿದು ಹೊಗೆ ಎಲ್ಲ ಕೊಡ್ತಾ ಇರ್ತೀರಲ್ವ, ಅದ್ರ ಜೊತೆ ಇದನ್ನು ಕೂಡ ಒಂದು ಆ್ಯಡ್ ಮಾಡ್ಕೊಳ್ಳಿ. ಆರಾಮಾಗಿ ನೀವು ಮನೇಲಿ ಬೆಳಗ್ಗೆ ಸಂಜೆ ಮಾಡ್ಕೋಬೋದು. ಮತ್ತು ನಮ್ಮಲ್ಲಿ ಇದನ್ನು ತಕ್ಷಣ ಹೋಗುತ್ತೆ, ತಕ್ಷಣ ನಮಗೆ ಪಾಸಿಟಿವ್ ವೈಬ್ಸ್ ಬಂತು ಅಂತೆಲ್ಲ ಹೇಳೋದು ಹೇಳೋದೆಲ್ಲ ಸುಳ್ಳು. ಏಕೆಂದರೆ ಅದನ್ನು ನಮಗೆ ಬಂದು ಒಂದೇ ಸಲ ಎಲ್ಲ ಬರುತ್ತೆ ಅಂತ ಹೇಳ್ಬಾರ್ದು. ಎಲ್ಲ ಕ್ರಮೇಣ ಕ್ರಮೇಣ ನಮಗೆ ಕಡಿಮೆ ಆಗುತ್ತೆ ಹೊರತು ಒಂದೇ ಸಲ ಆಗುತ್ತೆ, ಒಂದೇ ಸಲ ನಮಗೆ ಸರಿಯಾಗಿಬಿಡುತ್ತೆ, ಒಂದೇ ಸಲ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ಬಾರ್ದು. ನಾವು ಒಂದು ಪ್ರತಿದಿನ ನಾವು ಮಾಡ್ತಾ ಮಾಡ್ತಾ ನಾವು ಅದರಿಂದ ಯೂಸಸ್ ತೊಗೋಬೇಕು ಹೊರತು ಒಂದೇ ಸಲ ನಾವು ಮಾಡಿಬಿಟ್ಟು ಇದರಲ್ಲಿ ಏನು ಯೂಸ್ ಆಗಿಲ್ಲ ಅಂತ ನಿಲ್ಲಿಸ್ಬಾರ್ದು. ಇದನ್ನು ಪ್ರತಿದಿನ ನೀವು ಮನೇಲಿ ಮಾಡ್ತಾಯಿರಿ, ನಿಮಗೆ ಅದರದ್ದು ವ್ಯತ್ಯಾಸಗಳು ಗೊತ್ತಾಗುತ್ತೆ. ಎಲ್ಲ ಯೂಸ್ ಅಂದರೆ ಪ್ರಯೋಗಗಳು ಅಂದರೆ ನಾವು ಏನೇ ಪ್ರಯೋಗ ಮಾಡಿದ್ರು ಅದನ್ನು ಒಂದಿಷ್ಟು ದಿನ ಇಷ್ಟು ದಿನ ನಾವು ಮಾಡ್ತಾ ಇರಬೇಕು ಕಂಟಿನ್ಯೂ ಅಂದಾಗ ನಿಮಗೆ ಯೂಸಸ್ ಗೊತ್ತಾಗುತ್ತೆ. ಒಂದೆರಡು ದಿನ ಮಾಡಿಬಿಟ್ಟು ಅದನ್ನು ನಿಲ್ಲಿಸೋದಲ್ಲ, ನಿಲ್ಲಿಸಿದ್ರು ಅಷ್ಟೇ ಅಯ್ಯೋ ಇಷ್ಟೇ ನಮಗೆ ಅದರಿಂದ ಏನು ಯೂಸ್ ಆಗಲಿಲ್ಲ ಅಂತ ಒಬ್ರ ಹತ್ರ ಹೇಳೋದಲ್ಲ, ನಾವು ಅದನ್ನು ಅಳವಡಿಸ್ಕೋಬೇಕು ಫಸ್ಟು. ನಮ್ಮಲ್ಲೇ ನಾವು ಅಳ್ ಅಳವಡಿಸ್ಕೊಂಡಾಗ ನಮ್ಗೆ ಅದು ಯೂಸ್ ಆಗುತ್ತೆ. ಸುಮ್ಮನೆ ಮಾತಾಡಿಬಿಟ್ಟು ನಾವು ಅಯ್ಯೋ ಹಿಂಗಿರುತ್ತೆ ಹಾಗಿರುತ್ತೆ ಹೋಮ ಹಂಗಿರುತ್ತೆ, ಇಲ್ಲ ಬೇರೆದ್ರ ಬಗ್ಗೆ ಅಷ್ಟೇ, ಒಂದು ಮೆಡಿಸನ್ ತೊಗೊಂಡ್ರು ಅಷ್ಟೇ, ಓ ಇದು ನಾವು ಆ ಮೆಡಿಸನ್ ತೊಗೊಂಡ್ರೆ ನಾವು ಹುಷಾರಾಗ್ತೀವಂತೆ ಅಂತ ಅನ್ನೋದಲ್ಲ, ನಾವು ಅದನ್ನು ಮಾಡಬೇಕು. ನಾವು ಯಾವಾಗ ನಾವು ಅದನ್ನು ಮಾಡ್ತೀವಿ ಆವಾಗ ನಮಗೆ ಅದು ಯೂಸಸ್ ನಮ್ಗೆ ಅದು ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Thank you, thank you for watching. ನಮಸ್ತೆ.